ಕೋಲಾರನೂ ಸಹ ಇಲ್ಲಿ ಸಮರ್ಥವಾದ ಅಭ್ಯರ್ಥಿನ ಹಾಕ್ತೀವಿ. ಕೋಲಾರದಲ್ಲೂ ಸಹ ಕಾಂಗ್ರೆಸ್ ಪತಾಕೆಯನ್ನು ಹಾರಿಸಿ ನಮ್ಮ ಕೋಲಾರ ಜನತೆಯ ಆಶೀರ್ವಾದದಿಂದ ಕಾಂಗ್ರೆಸ್ ಎಂ ಪಿಯನ್ನಾಗಿ ಮಾಡಿ ಕಳಿಸ್ತೀವಿ. ಹೇಳ್ತೀವಿ ನಾವು ಅವ್ರ ತರ ಸುಮ್ಮನೆ ಬೊಗಳ ಹೊಡೆಯಲ್ಲ, ಬಂದಾಗ ನಿಮಗೆ ಗೊತ್ತಾಗ್ತದೆ.
Sir, parliament election
minimum
ಬೇರೆ ಕಡೆ ನಾನು
ಟೋಟಲ್ ಸಚಿವರನ್ನೇ ನೇಮಿಸಬೇಕು ಅಂತ.
ಮಿನಿಮಮ್ ಹದಿನೈದರಿಂದ ಇಪ್ಪತ್ತು ಎಂ ಪಿ ಇವ್ರನ್ನ ಆರಿಸಿ ಕಳಿಸ್ಬೇಕು ಕಾಂಗ್ರೆಸ್ ಪಕ್ಷದಿಂದ ಅನ್ನೋದು ನಮ್ಮ ಗುರಿ. ನಾವು ಈಗ ಕೊಟ್ಟಂತಹ ಐದು ಯೋಜನೆಗಳು ಬಹಳ ಜನಪ್ರಿಯವಾಗಿವೆ. ಜನಗಳ ಮನಸ್ಸಲ್ಲಿ ಅವ್ರು ಮಾತಾಡುವಂಥ ರೀತಿಯಲ್ಲಿ, ಆ ಕಣ್ಣುಗಳಲ್ಲಿರುವಂಥ ಹೊಳಪಿನಿಂದ ನಮ್ಗೆ ಕಾಣಿಸ್ತಾ ಇದೆ. ಡೆಫಿನೆಟ್ ಆಗಿ ನಾವು ಹದಿನೈದರಿಂದ ಇಪ್ಪತ್ತು ಸೀಟ್ ಗೆಲ್ತೀವಿ.
ಸರ್, ಕೆಲವು ಕಡೆ
ಆ ಥರದ್ದು ಯಾವುದನ್ನು ಈವರೆಗೂ ಯಾವುದೇ ಮಾತುಕತೆ ನಡೆದಿಲ್ಲ. ಅಭ್ಯರ್ಥಿಗಳ ಕೊರತೆ ಅನ್ನೋದು ನಮಗೆ ಇಲ್ಲ. ಸಮರ್ಥವಾದ ಅಭ್ಯರ್ಥಿಗಳನ್ನ ಹುಡುಕಿ ನಾವು ಗೆಲ್ಲುವಂಥ ಅಭ್ಯರ್ಥಿಗಳನ್ನೇ ಹಾಕ್ತೀವಿ. ಮತ್ತೆ ಸಚಿವರ ಬಗ್ಗೆ ಇವತ್ತುವರೆಗೂ ಯಾವುದೇ ಮಾತುಕತೆ ನಡೆದಿಲ್ಲ.
ಕೋಲಾರ ಅಭ್ಯರ್ಥಿ ಸಂಬಂಧಪಟ್ಟಂಗೆ.
ಕೋಲಾರನೂ ಸಹ ಇಲ್ಲಿ ಸಮರ್ಥವಾದ ಅಭ್ಯರ್ಥಿನ ಹಾಕ್ತೀವಿ. ಕೋಲಾರದಲ್ಲೂ ಸಹ ಕಾಂಗ್ರೆಸ್ ಪತಾಕೆಯನ್ನು ಹಾರಿಸಿ ನಮ್ಮ ಕೋಲಾರ ಜನತೆಯ ಆಶೀರ್ವಾದದಿಂದ ಕಾಂಗ್ರೆಸ್ ಎಂ ಪಿಯನ್ನಾಗಿ ಮಾಡಿ ಕಳಿಸ್ತೀವಿ.
ಎರಡು ಬಣಗಳ ನಡುವೆ
ಸರ್, ಇವತ್ತು
ಎಲ್ಲಾನು ಮಧ್ಯವಾಗಿ ನೋಡುವಂಥದ್ದು ಆಗಬಾರ್ದು.
ಅಲ್ಲ ಸರ್, ಬೇರೆ ಯಾವ್ದು ಆಗ್ತೀರಾ?
ಎಲ್ಲ ಸಣ್ಣ ವಿಚಾರಗಳು, ಎಲ್ಲ ಸಣ್ಣ ವಿಚಾರಗಳು ಇದೆರಡು ಅವೆರಡು ಸರ್ಕಾರದ್ದೇ, ಅವೆರಡು ಯಾರ್ದು?
ಸರ್, ನಮ್ಗೆ ಆತರ ಇಲ್ಲ
ಸರ್, ಅದು ನಮ್ಮ ಒಂದು ರಾಷ್ಟ್ರದ ಪ್ರವಾಸಿ ತಾಣವಾಗಿದೆ.
ನಾನು ಒಂದೇ ಒಂದು ನಿಮಿಷ,
ಸರ್, ಅದು ನಮ್ಮ
ಅಲ್ಲ, ನಮ್ಮ ಜಿಲ್ಲೆಯಲ್ಲಿ.
ಎಲ್ಲ ಯಾರ್ದೋ ಖಾಸಗಿ ವ್ಯಕ್ತಿದಲ್ಲ ಅದು, ಮುಜರಾಯಿ ಇಲಾಖೆದು, ಖಾಸಗಿ ವ್ಯಕ್ತಿದಲ್ಲ ಅದು. ನಮ್ಮ ಪುರಾತತ್ವ ಇಲಾಖೆಗೆ ಸೇರಿದ್ದು ಎಲ್ಲ ಆಸ್ತಿನೂ
ಸರ್, ನಮ್ಮ ಜಿಲ್ಲೆ ಸಂಬಂಧಪಟ್ಟಂಗೆ ಇದಾವಲ್ಲ ಸರ್, ಐತಿಹಾಸಿಕ ಸ್ಥಳ ಇದಾವಲ್ಲ.
ಕಾಂಗ್ರೆಸ್. ಆಯ್ತು, ಈಗ ನೀವು ಸಜೆಷನ್ ಕೊಡ್ತಾ ಇದ್ದೀರಿ.
ನಮ್ಮ ವಿಧಾನಸೌಧನೇ ಇದೆಯಲ್ಲ ಸರ್.
ಎಸ್,
ಅಲ್ಲ ಸರ್, ನಮ್ಮ ಜಿಲ್ಲೆ ಐತಿಹಾಸಿಕ ಐತಿಹಾಸಿಕ
ಅಲ್ಲ,
ಒಂದು ಒಂದು ನಿಮಿಷ ಹೇಳ.
ಸ್ಥಳಗಳು ಬೇಕಾದಷ್ಟು ಇದಾವೆ ಸರ್.
ಒಂದು ಸಮುದಾಯಕ್ಕೆ ಸೇರಿದಂತ ಎರಡು ಸ್ಮಾರಕಗಳನ್ನ ಹಾಕಿದ್ದಾರೆ ಅನ್ನೋದು ಅವ್ರ ಆರೋಪ.
ಈಗ ಅದೇನೋ ಇದ್ರೆ ನಾನು ನೋಡ್ತೀನಿ, ಅದನ್ನ ನಾವು ಕಾಂಟ್ರವರ್ಸಿ, ಯಾಕಂದ್ರೆ ಇವತ್ತು ಸಂತೋಷವಾದ ದಿನ, ಇವತ್ತು ನಾವು ಯಾಕೆ ಕಾಂಟ್ರವರ್ಸಿಗಳು ಮಾಡೋಣ? ನೆಕ್ಸ್ಟ್ ವರ್ಷ ನೀವು ಹೇಳ್ದಂಗೆ ವಿಧಾನಸೌಧ ಒಂದಾಕನ, ಹೈಕೋರ್ಟ್ ಒಂದಾಕನ, ನಮ್ಮ ಎಂತೆಂಥ ಐತಿಹಾಸಿಕ ಸ್ಥಳಗಳಿದ್ದಾವೆ ಕೋಲಾರದ ಹಾಕನ ಬಿಡಿ.
ಈಗ
ರಾಷ್ಟ್ರೀಯ ಹಬ್ಬ ಅಂತ ಹೇಳ್ಬಿಟ್ಟು ನ್ಯಾಷನಲ್ ಲೆವೆಲ್ ಸ್ವಲ್ಪ ಹಾಕಿರ್ಬೇಕು. ನೆಕ್ಸ್ಟ್ ವರ್ಷ will correct it ಅಷ್ಟೇ.
ಕೆಂಪು ಕೋಟೆ.